ಸೊ ಎಲ್ಲರಿಗೂ ನಮಸ್ಕಾರ. ನಿಮಗೆ ಹಿಂದಿನ ವಿಡಿಯೋ ಒಳಗೆ ಹೇಳಿದಂಗೆ ಸ್ಕೂಲಿನ ಡೆಕೋರೇಷನ್ ತೋರಿಸ್ತೇನೆ ಅಂತ ಹೇಳಿದ್ದೆ. ಡೆಕೋರೇಷನ್ ತೋರಿಸೀನಿ. ಬಟ್ ಅದ್ರ ಜೊತೆನ ಮಕ್ಕಳ ದಿನಾಚರಣೆ ಐತಿ. ಮತ್ತು ಅದ್ರ ಜೊತೆನ ಏನಪ್ಪಾ ಅಂದ್ರೆ ಪೋಷಕರ ಶಿಕ್ಷಕರ ಮಹಾಸಭೆ ಕೂಡ ಇವತ್ತೈತಿ. ಅದಕ್ಕೋಸ್ಕರನ ಪೇರೆಂಟ್ಸ್ಗಂತನ ಕೆಲವೊಂದು ಗೇಮ್ಸ್ ಇಟ್ಟಿದ್ರ. ಆ ಗೇಮ್ಸ್ ಒಳಗೆ ಕೆಲವು ಜನದ ಲಕ್ ಕೈ ಕೊಟ್ಟೈತಿ. ಮತ್ತು ಅದ್ರ ಜೊತೆನ ಈಗ Government ಅಧಿಕಾರಿಗಳು ಕೂಡ ಬರತ್ತಾರ. ನಿಮಗೆ ಹೇಳಿದಂಗೆ ವಿಡಿಯೋ ಲಾಂಗ್ ಆಗ್ತೈತಿ, ಶಾರ್ಟ್ ಶಾರ್ಟ್ ಮಾಡಿ ತೋರ್ಸಾತೀನಿ. ಎಲ್ಲಾರು ಸಪೋರ್ಟ್ ಮಾಡತ್ತೀರಿ. ಈ ವಿಡಿಯೋನು ನೋಡ್ಕೊಂಡ್ ಬರ್ರಿ.
ನೀದಾ ಸಜ್ಜು. ಇನ್ನೂ ಒಂದ್ಸಲ ಕರಿತೇನೆ, ನೀದಾ ಸಜ್ಜು ತಂದೆ ತಾಯಿ ಯಾರಾದ್ರೂ ಇದ್ರೆ ಬರ್ಬೇಕು. ಇಲ್ಲ ಅಲ್ಲ, ನಾನು ಅವರಿಗೆ ಮೆಸೇಜ್ ಮಾಡಿದ್ದೇನೆ, ಎಲ್ಲ ವಿಷಯ ಹೇಳಿದ್ದೇನೆ, ಹೇಳಿದಂತೆನೆ ನಡ್ಕೋಬೇಕು. ನೋಡ್ರಿ, ಒಂದು ವಿಷಯ ತಿಳ್ಕೊಳ್ರಿ, ಯಾರಿಗೂ ಕೆಲಸ ಇಲ್ದಿದ್ದವ್ರು ಯಾರು ಇಲ್ಲ. ಶಾಲೆ ಸಲುವಾಗಿ ಹೇಳೋದು ನಾವು, ನಮ್ಗೇನು ಇದರಿಂದ ಏನಾಗೋದಿಲ್ಲ, ಶಾಲೆಯ ಬಗ್ಗೆ ಅಷ್ಟು ಇರಬೇಕು ಅನ್ನೋದಕ್ಕಾಗಿ ಹೇಳ್ತಾ ಇದ್ದೇನೆ. ಮತ್ತೆ ಪುನಃ ಒಂದನೇ ಚೀಟಿನ ತೆಗಿಲಿ ಆಗ್ತದೆ, ತೆಗಿಲಿಕ್ಕೆ ಅಡ್ಡಿಲ್ಲ. ಅಕ್ಕಮ್ಮ ಮರಾಠೆ, 8ನೇ ಕ್ಲಾಸು, 8th ಬಂದಿದ್ದಾರೆ. ತಂದೆ ತಾಯಿ ಬಂದಿದ್ದಾರೆ. ಅಕ್ಕಮ್ಮ ಮರಾಠೆ ತಂದೆ ತಾಯಿ ಬಂದಿಲ್ಲ. ಎಲ್ಲರೂ ಪಾಲಕರು ಬರಬೇಕು ಅನ್ನೋದೊಂದು ನನ್ನ ಬಯಕೆ ಆಗಿತ್ತು. ಸೂರಜ್ ಪುಂಡ್ಲಿಕ್ ಲಾಡ್, ಹುಡುಗ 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 ಬರ್ಬೇಕು. ಮತ್ತ 5ನೇ ತರಗತಿ ಸೂರಜ್ ಪುಂಡ್ಲಿಕ್ ಲಾಡ್ನಿ ಕಳ್ಸ್ಕೊಡ್ರಿ. ನೀವು ತಾಯಿಯವರ? ತಂದೆ ತಾಯಿ ಆಗಿರ್ಬೇಕು. ಅವನೇ ಕೇಳ್ತೇನೆ ನಾನು ಈಗ. ಅಲ್ಲ, ಅವರೇನು ಸುಳ್ಳು ಹೇಳೋದಿಲ್ಲ.
ಕಂಗ್ರ್ಯಾಚುಲೇಷನ್.
ಈಗ ಅವನಿಗೆ ಪ್ರಥಮ ಬಹುಮಾನವನ್ನು ಅವನಿಗೆ ಕೊಡ್ತೇನೆ. ಪಾಲಕರ ಚೀಟಿ ತೋದು ಇದರಲ್ಲಿ 1000 ರೂಪಾಯಿ ಹಾಕಿದ್ದೇನೆ. ಆ ಬಹುಮಾನವನ್ನು ನಮ್ಮ ಅಧ್ಯಕ್ಷರು ಪಾಲಕರಿಗೆ ನೀಡಬೇಕು ಅಂತೇಳಿ ಕೇಳ್ಕೊತೇನೆ. ಈಗ ಕಾರ್ಯಕ್ರಮವನ್ನ ಸ್ಟಾರ್ಟ್ ಮಾಡ್ತೇವೆ. ಒಂದೇ ಸಲ ಎದ್ದು ಬಿಟ್ರೆ ಮತ್ತೆ ನೀವು ಎದ್ದು ಹೋಗ್ಬಿಟ್ಟಿರಾ, ಅದಕ್ಕಾಗಿ ವೇದಿಕೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ರಿ ಅಂತ ಹೇಳಿ ಹೇಳಿದ್ರು, ನಾನು ಮಾಡ್ತಾ ಇದ್ದೇನೆ. ನಮ್ಮ ಇಲಾಖೆಯ ಅಧಿಕಾರಿಗಳಂತ ನುಲಿನ್ ಸರ್ ಅವರು ವೇದಿಕೆ ಹತ್ರ ಬರಬೇಕು ಅಂತ ಹೇಳಿ ಕೇಳ್ತೇನೆ. ಇರ್ಲಿ, ಬನ್ನಿ ಸರ್, ಬನ್ನಿ. ಅದೇ ರೀತಿ ನಮ್ಮ ಶಾಲೆಯ SDMC ಅಧ್ಯಕ್ಷರು, ಸದಸ್ಯರು ವೇದಿಕೆ.
ಈಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ಪಾದಾರವಿಂದಗಳಿಗೆ ಪೊಡಮಟ್ಟು ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸುತ್ತಿದ್ದೇವೆ. ನಮ್ಮದು ಆಧ್ಯಾತ್ಮಿಕ ತಳಹದಿಯ ಸಂಪ್ರದಾಯಬದ್ಧ ದೇಶ. ಅದರಂತೆ ಯಾವ ಒಂದು ಕಾರ್ಯಕ್ರಮವನ್ನು ಕೂಡ ಪ್ರಾರ್ಥನೆಯೊಂದಿಗೇನೆ ಪ್ರಾರಂಭಿಸುತ್ತೇವೆ. ಈಗ ಈ ಒಂದು ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸುತ್ತಿದ್ದೇವೆ. ಪ್ರಾರ್ಥನೆ ಮಾಡುವವರು ನಮ್ಮ ಶಾಲೆಯ ಸಹಶಿಕ್ಷಕಿಯರಾದ ಶ್ರೀಮತಿ ಅಮೃತ MG.
ಮೋದಕಹಸ್ತ ಚಾಮರಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೆ ಸೃಜನರ ಪೊರೆವನೆ ಗಜವದನ ಬೇಡುವೆ. ಪಾಶಾಂಕುಶಧರ ಪರಮ ಪವಿತ್ರ ಮೂಷಿಕ ವಾಹನ ಮುನಿಜನ ಪ್ರೇಮ. ಪಾಶಾಂಕುಶಧರ ಪರಮ ಪವಿತ್ರ ಮೂಷಿಕ ವಾಹನ ಮುನಿಜನ ಪ್ರೇಮ. ಮೂಷಿಕ ವಾಹನ ಮುನಿಜನ ಪ್ರೇಮ. ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೆ ಸೃಜನರ ಪೊರೆವನೆ ಗಜವದನ ಬೇಡುವೆ. ಮೋದದಿ ನಿನ್ನಯ ಪಾದವ ತೋರೋ ಸಾಧು ವಂದಿತನೆ ಆದರದಿಂದಲಿ ಮೋದದಿ ನಿನ್ನಯ ಪಾದವ ತೋರೋ. ಸಾಧು ವಂದಿತನೆ ಆದರದಿಂದಲಿ ಸರಸಿ ಜನಾಭಶ್ರೀ ಪುರಂದರ ವಿಠಲನ, ಸರಸಿ ಜನಾಭಶ್ರೀ ಪುರಂದರ ವಿಠಲನ, ನಿರತ ನೆನೆಯುವಂತೆ ವರದಯ ಮಾಡೋ, ನಿರತ ನೆನೆಯುವಂತೆ ವರದಯ ಮಾಡೋ. ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೆ ಸುಜನರ ಪೊರೆವನೆ, ಗಜವದನ ಬೇಡುವೆ ಬೇಡುವೆ ಬೇಡುವೆ. ಧನ್ಯವಾದಗಳು.
ನಿರ್ವಿಘ್ನವಾಗಿ ನೆರವೇರಲಿ ಎಂದು ಗಜವದನನ್ನ ಭಕ್ತಿಯಿಂದ ಪ್ರಾರ್ಥನೆಗೈದಂತಹ ಶ್ರೀಮತಿ ಅಮೃತ ಎಂಜಿ ಶಿಕ್ಷಕಿಯರಿಗೆ ಧನ್ಯವಾದಗಳು. ಅತಿಥಿ ದೇವೋಭವ ಎನ್ನುವಂತೆ ಅತಿಥಿ ಅಭ್ಯಾಗತರನ್ನ ಗೌರವದಿಂದ ಸ್ವಾಗತಿಸುವುದು ನಮ್ಮ ಸಂಪ್ರದಾಯ. ಅಂತೆಯೇ ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀ ಸುನೀಲ್ ಗಾಂವ್ಕರ್ ಅವರು.
ಈಗಾಗಲೇ ನಿಮಗೆಲ್ಲ ಗೊತ್ತಿರುವಂಥ ವಿಷಯ, ಇವತ್ತು ಮಕ್ಕಳ ದಿನಾಚರಣೆ ಇದೆ. ನೆಹರೂರವರ ಜನ್ಮದಿನವನ್ನ ಮಕ್ಕಳ ದಿನಾಚರಣೆಯನ್ನಾಗಿ ಎಲ್ಲ ಕಡೆ ಆಚರಿಸಲಾಗ್ತಾ ಇದೆ. ಆದರೆ ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಏನ್ ಮಾಡಿದೆ ಅಂದ್ರೆ, ಪೋಷಕ ಶಿಕ್ಷಕರ ಮಹಾಸಭೆಯನ್ನ ಕರೆದು ಅವರಿಗೆ ಎಲ್ಲ ಮಕ್ಕಳ ಪ್ರಗತಿಯ ಬಗ್ಗೆ ಬೇರೆ ಬೇರೆ ಕಾರ್ಯಕ್ರಮವನ್ನು ಇಟ್ಕೊಳ್ರಿ ಅಂತ ಹೇಳಿದ್ದಾರೆ. ದಯಮಾಡಿ ಸ್ವಲ್ಪ ಲೇಟ್ ಆಗ್ತದೆ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ವಿಭಾಗದ ಅಪರ ಆಯುಕ್ತರಾದಂಥ ಶ್ರೀಯುತ ಈಶ್ವರ್ ಉಳ್ಳಾಗಡ್ಡಿ ಅವರು ಬರಬೇಕಿತ್ತು, ಈಗ ಬರ್ತಾ ಇದ್ದಾರೆ. ಅವರಿಗೆ ನಾನು ಪ್ರಾರಂಭದಲ್ಲಿ ಸ್ವಾಗತವನ್ನು ಕೋರ್ತಾ, ವೇದಿಕೆ ಮೇಲಿದ್ದಂಥ ನಮ್ಮ ಅಕ್ಷರದಾಸೋಹದ ಅಧಿಕಾರಿಗಳಾದಂಥ ಶ್ರೀಯುತ SS ನುಲಿನವರು ವೇದಿಕೆ ಮೇಲಿದ್ದಾರೆ. ಅವರಿಗೆ ನಾನು ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಸುರೇಶ್ ಕೋಪ್ತಿಕರ್ ಅವರು ಸಹ ಇವತ್ತು ನಮ್ಮ ವೇದಿಕೆ ಮೇಲಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಹಾಗೇನೆ ಸದಸ್ಯರಾದಂತಹ ಅಮೀನುದ್ ಮುಜಾವರ್ ಅವರು ಸಹ ವೇದಿಕೆ ಮೇಲಿದ್ದಾರೆ. ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತೇನೆ.
ಅದೇ ರೀತಿ ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರಾದಂತಹ ಪ್ರಕಾಶ್ ಕೋನಪ್ಪನವರು ವೇದಿಕೆ ಮೇಲಿದ್ದಾರೆ, ಅವರಿಗೂ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಹಾಗೇನೆ ಯುವಕರಾದಂತಹ ಮೋಹನ್ ಕೆಸರೇಕರ್ ಇದ್ದಾರೆ, ಅವರಿಗೂ ಸಹ ನಾನು ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ. ನಮ್ಮ ಹಳೆಯ ಕ್ಲಸ್ಟರ್ದ CRPಗಳಾದಂತಹ ಶ್ರೀಯುತ ಹವಲ್ದಾರ್ ಸರ್ ಅವರು ಸಹ ನಮ್ಮ ಜೊತೆಯಲ್ಲಿ ಇವತ್ತಿದ್ದಾರೆ, ಅವರಿಗೂ ನಾನು ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ. ಹಾಗೇನೆ ಸದಸ್ಯರಾದಂತಹ ಶಾರದಾ ಎಡಗೆ ಅವರಿದ್ದಾರೆ, ಅವರಿಗೂ ಸಹ ನಾನು ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ಸದಸ್ಯರಾದಂತಹ ಕವಿತಾ ಚಲವಾದಿ ಅವರಿದ್ದಾರೆ, ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ. ಹಾಗೆಯೇ ಸದಸ್ಯರಾದಂತಹ ಕವಿತಾ ಗೌಡ್ರವರು ಸಹ ಇದ್ದಾರೆ ವೇದಿಕೆ ಮೇಲೆ ಇವತ್ತು, ಅವರಿಗೂ ನಾನು ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ. ಹಾಗೇನೆ ನಮ್ಮ ಹಮೀದಾ ಸೌದಾರ್ಗೌರವರು ಸಹ ನಮ್ಮ ಜೊತೆಲಿ ಇವತ್ತಿದ್ದಾರೆ, ಅವರಿಗೂ ನಾನು ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ಇನ್ನೊಬ್ಬ ಸದಸ್ಯರಾದಂತಹ ರೇಣುಕಾ ಪಾಟೀಲ್ ಅವರು ಸಹ ಇದ್ದಾರೆ, ಅವರಿಗೂ ನಾನು ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ. ಹಾಗೇನೆ ವನಶ್ರೀ ಹಟ್ಟಿಹೊಳಿ ಅವರು ಇದ್ದಾರೆ, ಅವರಿಗೂ ಸಹ ನಾನು ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ನನ್ನ ಶಾಲೆಯ ಎಲ್ಲ ಪೋಷಕರಿಗೂ ಸಹ ನಾನು ಇವತ್ತು ಆತ್ಮೀಯವಾದಂಥ ಸ್ವಾಗತವನ್ನ ಕೋರ್ತೇನೆ. ತಂದೆ ತಾಯಿಯಂದಿರು ಬಂದಿದ್ದೀರಿ, ತುಂಬಾ ಸಂತೋಷದಿಂದ ಅವರಿಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಮುದ್ದು ಮಕ್ಕಳು ಸಹ ನಮ್ಮ ವೇದಿಕೆಯ ಕೆಳಗಡೆ ಇದ್ದಾರೆ, ಶಾಂತ ರೀತಿಯಿಂದ ಕೂತ್ಕೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ. ಈ ಎಲ್ಲ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಡ್ತಿರುವಂತಹ ನಮ್ಮ ಶಾಲೆಯ ಶಿಕ್ಷಕ ಬಾಂಧವರಿದ್ದಾರೆ, ಅವರಿಗೂ ಸಹ ನಾನು ಶಿಕ್ಷಕರಿಗೆ ಹಾಗೂ ಅತಿಥಿ ಶಿಕ್ಷಕರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ. ಹಾಗೇನೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಛಾಯಾಚಿತ್ರ ಗ್ರಾಹಕರಿರಲಿ ಅಥವಾ ಬೇರೆ ಬೇರೆ ಎಲ್ಲ ವಿಡಿಯೋಗಳನ್ನು ಮಾಡುವಂಥ ಪಾಲಕರಿದ್ದಾರೆ, ಅವರಿಗೂ ಸಹ ನಾನು ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಈ ಕಾರ್ಯಕ್ರಮ ಯಶಸ್ಸನ್ನ ಕಾಣಲಿ ಅಂತೇಳಿ ದೇವರಲ್ಲಿ ಬೇಡಿಕೊಂಡು ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯರನ್ನ ಸಮಾನ ಮನಸ್ಕರಿಂದ ಹೃತ್ಪೂರ್ವಕವಾಗಿ ಸ್ವಾಗತಿಸಿದಂತ ನಮ್ಮ ಮುಖ್ಯೋಪಾಧ್ಯಾಯರಿಗೆ ಧನ್ಯವಾದಗಳು. ಒಂದು ಕಾರ್ಯಕ್ರಮದ ಮಹತ್ತರವಾದ ಘಟ್ಟ, ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ, ಅದನ್ನು ನಾವು ದೀಪ ಬೆಳಗಿಸುವುದರ ಮೂಲಕ ಪ್ರಾರಂಭಿಸುತ್ತೇನೆ. ಈ ಒಂದು ದೀಪ ಬೆಳಗಿಸುವ ಕಾರ್ಯಕ್ರಮವನ್ನ ನಮ್ಮ ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕರಾದಂತಹ ಶ್ರೀ ಎಸ್ ಎಸ್ ನುಲೀನ್ ಅವರು ನೆರವೇರಿಸಿಕೊಡಬೇಕು. ಅವರೊಂದಿಗೆ ನಮ್ಮ SDMCಯ ಸರ್ವ ಸದಸ್ಯರು ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯಮಾನ್ಯರು ಸಹಕರಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾಂ ಅಮೃತಂಗಮಯ. ಓಂ ಸಹನಾವವತು ಸಹನೌ ಗುಣತು ಸಹ ವೀರ್ಯಂ ಕರವಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಅಜ್ಞಾನವೆಂಬ ಕತ್ತಲೆಯನ್ನು ಹೋಗಲಾಡಿಸಿ ಜ್ಞಾನವೆಂಬ ಪ್ರಕಾಶವನ್ನು ಬೆಳಗಿಸುವಂತಹ ಸುಸಂದರ್ಭ. ದೀಪವನ್ನು ಬೆಳಗಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಿದಂತಹ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸರ್ವ ಗಣ್ಯಮಾನ್ಯರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಎಲ್ಲರೂ ಚಪ್ಪಾಳೆಯ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕು. ಉದ್ಘಾಟಿಸಿದಂತಹ ಎಲ್ಲ ಅತಿಥಿ ಗಣ್ಯಮಾನ್ಯರಿಗೆ ವಂದನೆಗಳು. ಈಗ ಈ ಒಂದು ಪೋಷಕ ಶಿಕ್ಷಕರ ಮಹಾಸಭೆಯ ರೂಪರೇಷೆಯಂತೆ ಮುಂದಿನ ಒಂದು ಕಾರ್ಯಕ್ರಮ ಸಂವಿಧಾನ ಪೀಠಿಕೆಯ ಓದು ಅಥರ್ವ ಭಟ್ ವಿದ್ಯಾರ್ಥಿಯಿಂದ. ಎದ್ದು ನಿಂತುಕೊಂಡು ನಮ್ಮ ಸಂವಿಧಾನಕ್ಕೆ ಗೌರವವನ್ನು ಸೂಚಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ನನ್ನ ಹೆಸರು ಅಥರ್ವ ರಾಮಚಂದ್ರ ಭಟ್. ಭಾರತದ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಿ ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿ ನವೆಂಬರ್ ತಿಂಗಳ 26ನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಧನ್ಯವಾದಗಳು.
ವಿದ್ಯಾರ್ಥಿ ಅಥರ್ವ ಭಟ್ ಇವನಿಗೆ ಧನ್ಯವಾದಗಳು. ಬಹಳ ಕಾಣಿಕೆಗಳು ಬಂದಿರುತ್ತವೆ. ಮುಖ್ಯೋಪಾಧ್ಯಾಯರು ಆ ಕಾಣಿಕೆಯನ್ನು ಅವನಿಗೆ ನೀಡಬೇಕು ಅಂತ ವಿನಂತಿಸ್ಕೊಳ್ತೇನೆ. ಅಥರ್ವ ಭಟ್ ವೇದಿಕೆ ಮೇಲೆ ಬರಬೇಕು.
ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಮುಜಾವರ್ ಸರು ಹಾಗೂ ಕವಿತಾ ಗೌಡರು ಆ ವಿದ್ಯಾರ್ಥಿ ಎರಡನೇ ತರಗತಿಯನ್ನು ಬಹಳ ಚೆನ್ನಾಗಿ ಹೇಳಿದ್ದಕ್ಕಾಗಿ 100 100 100 300 ರೂಪಾಯಿಯ ಬಹುಮಾನವನ್ನು ನೀಡಿದ್ದಾರೆ. ಅದನ್ನು ನಾವು ಸ್ವೀಕರಿಸಬೇಕು. ಧನ್ಯವಾದಗಳು.
ಪ್ರಾಸ್ತಾವಿಕ ಮಾತು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಂದ.
ಒಂದು ನಿಮಿಷ. ಈಗ ಯಾರಾದರೂ ಪಾಲಕರು ಯಾರಾದರೂ ಮಾತಾಡ್ತೀರಾ ಅನ್ನೋದನ್ನ ನಮ್ಮ ಅಧಿಕಾರಿಗಳು ಕೇಳ್ತಾ ಇದ್ದಾರೆ. ಯಾರಾದರೂ ಮಾತಾಡ್ತೀರಾ? ಹಾ, ಬನ್ನಿ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಸರ್ವ ಸದಸ್ಯರಿಗೂ ಹಾಗೂ ಸಕಲ ಪೋಷಕರಿಗೂ, ಅದೇ ರೀತಿಯಾಗಿ ಇಲ್ಲಿ ಆಗಮಿಸಿರುವಂಥ ಶಿಕ್ಷಣ ಇಲಾಖೆ ಮೇಲಾಧಿಕಾರಿಗಳಿಗೂ ಮತ್ತು ಮುದ್ದು ವಿದ್ಯಾರ್ಥಿಗಳಿಗೂ ನನ್ನ ಅನಂತ ಧನ್ಯವಾದಗಳು. ಇದೊಂದು ಒಂದು ಅಪೂರ್ವವಾದ ಸಂಗಮದ ಕಾರ್ಯಕ್ರಮ ಆಗಿರುತ್ತದೆ. ಯಾಕಂತಂದ್ರೆ ಮಕ್ಕಳು, ಪೋಷಕರು ಮತ್ತು ಅಧಿಕಾರಿಗಳು ಇಂಥ ಒಂದು ದೊಡ್ಡ ವೇದಿಕೆಯಲ್ಲಿ ನಾವು ಕೊಡೋದು ಅಪರೂಪ. ಯಾಕಂದ್ರೆ ಇಲ್ಲಿ ಸರ್ ಟೀಚರ್ ನಮ್ಗೆ ಹೇಳಿರ್ತಾರ, ನಮಗೆ ಬಂದು ಮೀಟಕ್ಕೆ ಆಗಿರಂಗಿಲ್ಲ, ಅಥವಾ ನಮ್ಮ ಅನೇಕ ಕಾರ್ಯಗಳಿರ್ತಾವೆ, ವೈಯಕ್ತಿಕ ಕೆಲಸಗಳು ಇರ್ತಾವ. ಆದರೂ ಇಂಥ ಒಂದು ವೇದಿಕೆಯಲ್ಲಿ ಇಷ್ಟು ಒಂದು ಸಾವಿರಾರು ಸಂಖ್ಯೆಯಲ್ಲಿ ಪಾಲಕರು ಬಂದಿದ್ದಾರೆ ಅಂದ್ರೆ ಅದಕ್ಕೆ ಮೂಲ ಕಾರ್ಯಕರ್ತರಂತ ಈ ಶಾಲೆಯ ಮುಖ್ಯೋಪಾಧ್ಯಾಯ ಗುರುಗಳಾದ ನಮ್ಮ ಓಂಕಾರ ಸರ್ ಅವರ ಬಹಳ ಶ್ರಮವನ್ನು ವಹಿಸಿ ಇದರ ಕ್ರಿಯಾಶೀಲರಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಂಪೂರ್ಣವಾದ ಒಂದು ಚೈತನ್ಯವನ್ನು ತುಂಬಿರೋರು ಅಂದ್ರೆ ಮುಖ್ಯವಾಗಿ ನಮ್ಮ ಗಾಂವ್ಕರ್ ಸರ್ ಅವರು, ಮುಖ್ಯೋಪಾಧ್ಯಾಯರು. ಅದೇ ರೀತಿಯಾಗಿ ಈ ಶಾಲೆಯಲ್ಲಿ ನಾವು ನನ್ನ ಮಕ್ಕಳು ಎರಡು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಒಂದನೇ ಕ್ಲಾಸ್ನಲ್ಲಿ ಕುಶಾಲ್ ಧೂಪದ್ ಅಂತೇಳಿ, ಎರಡನೇ ಕ್ಲಾಸ್ನಲ್ಲಿ ಕಾರ್ತಿಕ್ ಧೂಪದ್ ಅಂತೇಳಿ, ಅದು ಆಂಗ್ಲ ಮಾಧ್ಯಮದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇಲ್ಲಿ ಆಂಗ್ಲ ಮಾಧ್ಯಮದಲ್ಲಿ ಒಳ್ಳೆ ರೀತಿಯ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ ನಮ್ಮ ಮಕ್ಕಳು. ಇಲ್ಲಿ haliyalದಲ್ಲಿ ಒಂದು 5-6 ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳಿದಾವೆ. ಆದ್ರೆ ನಮ್ಮ ಮಕ್ಕಳು ನಾನು ಕಂಪೇರ್ ಮಾಡ್ಲಾಗೆ ನೋಡಿದ್ರೆ ಆ ಮಕ್ಕಳು ಈ ಮಕ್ಕಳು ನಾನು ಕೂಡ ನಮ್ಮ ಮನೆಯಲ್ಲಿ ಸ್ಟಡಿ ಮಾಡಕ್ ಬರ್ತಾವಂದ್ರ ಇಲ್ಲಿ ಒಳ್ಳೆ ಎಜುಕೇಶನ್ ಸಿಗ್ತಾ ಇದೆ. ಇದು ನಮ್ಮ ಬಡವರಿಗೆ ಅತಿ ಉಚಿತವಾಗಿ ಕೊಡ್ತಾ ಇದ್ದಾರೆ. ಆದ್ರೆ ನಾವು ಪಾಲಕರು ಅದ್ರ ಟೀಚರ್ ಸರ್ ಏನ್ ಹೇಳ್ತಾರಲ್ಲ ಅದನ್ನ ಫಾಲೋ ಅಪ್ ಮಾಡ್ಬೇಕು. ಅವರು ಹೇಳಿರೋ ಹೋಮ್ವರ್ಕ್ ಆಗಿರ್ಬೋದು ಅಥವಾ ಅವರೊಂದು ಇನ್ಸ್ಟ್ರಕ್ಷನ್ ಹೇಳಿರ್ತಾರ, ಒಂದೇನೋ ಶಿಸ್ತಿನ ಬಗ್ಗೆ ಹೇಳಿರ್ತಾರ. ಮತ್ತೆ ಇತ್ತಿತ್ತಲಾಗಿ ನಾವು ಮಕ್ಕಳನ್ನ ಶಾಲೆಗೆ ಕಳಿಸುವ ಒಂದು ಕಾರ್ಯಕ್ರಮ ಬೆಳಿಗ್ಗೆ ನಾವು 9 ಗಂಟೆಗೆ ಸರಿಯಾಗಿ ಕಳಿಸ್ಬೇಕನ್ನೋದು ಹೇಳಿದ್ರು. ಅಂದ್ರೆ ಶಿಸ್ತನ್ನು ಕಲಿಸಿದ್ರ ನಾವು ಮಕ್ಕಳನ್ನ ಒಂದು ಒಳ್ಳೆಯ ರೀತಿಯಿಂದ ಮುಂದೆ ಅವರು ಶಿಕ್ಷಣಕ್ಕೆ ಒಳ್ಳೇದಕ್ಕಂತ ಒಂದು ವಿಚಾರ.
ಆ ಬಳಿಕ ಇಲ್ಲಿ ಶಿಕ್ಷಕರ ಬಗ್ಗೆ ಹೇಳ್ಬೇಕಂತಂದ್ರೆ ನಾವು ಪ್ರತಿದಿನ ಮಕ್ಕಳನ್ನ ಕಳ್ಸಾಕ. ಧನ್ಯವಾದ. ಇಷ್ಟು ಮಾತಾಡಲು ಅವಕಾಶ ಬರುವಂತ ಗುರುಗಳಿಗೆ ಧನ್ಯವಾದಗಳು.
ಸ್ವಯಂ ಸೇವಕರಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಗೇಟಿನ ಹತ್ರ ಹೋಗಬೇಕು. ಯಾವ ವಿದ್ಯಾರ್ಥಿಗಳು ತಮ್ಮ ಸ್ಥಳವನ್ನು ಬಿಟ್ಟು ಏಳಬಾರದು, ಎಲ್ಲರೂ ತಮ್ಮ ತಮ್ಮ ಸ್ಥಳದಲ್ಲಿ ಕೂತ್ಕೊಳ್ಬೇಕು.
ಸೊ ಈಗ ವಿಡಿಯೋ ನೋಡ್ಕೊಂಬಂದಲ್ಲ, ನಮ್ಮ ಪೋಷಕರ ಗೇಮ್ ಒಳಗೆ ಅವ್ರದ್ದು ಕೆಲವೊಬ್ಬರು ಲಕ್ ಕೈ ಕೊಟ್ಟಿದ್ದನ್ನು ನೋಡಿದ್ರಿ. ಈಗ ನೆಕ್ಸ್ಟ್ ವಿಡಿಯೋ ಒಳಗೆ ಏನಪ್ಪಾ ಅಂದ್ರ Government ಅಧಿಕಾರಿಗಳು ಕೂಡ ಬಂದಾರ. ಅವ್ರ ಮುಂದೆ ನಮ್ಮ school ಒಳಗಿರುವಂತಹ ಪೇರೆಂಟ್ಸ್ಗಳ school ಬಗ್ಗೆ ಏನ್ ಹೇಳ್ಯಾರ ಅಂತ ಕೆಲಸ ನೆಕ್ಸ್ಟ್ ವಿಡಿಯೋ ತೋರಿಸ್ತೀನಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. Okay, bye.